ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಗಂಗೆಯನ್ನು ತರುವ ಸಲುವಾಗಿ ಅಂಶುಮಂತನ ಪ್ರಯತ್ನ, ಭಗೀರಥನ ತಪಸ್ಸಿನಿಂದ ಸುಪ್ರೀತನಾದ ವರ್ಬ್ರಹ್ಮನು ವರವನ್ನಿತ್ತು ಗಂಗೆಯನ್ನು ಧರಿಸಲು ಈಶ್ವರನನ್ನು ಪ್ರಾರ್ಥಿಸುವಂತೆ ಸಲಹೆಯನ್ನಿತ್ತುದು ಎಂಬ ನಲವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಕಾಲಧರ್ಮಂ ಗತೇ ರಾಮ ಸಗರೇ ಪ್ರಕೃತಿ ಜನಾಃ ರಾಜಾನಾಂ ರೋಚಯಾಮಾಸುರಂ ಅಂಶುಮಂತಂ ಸುಧಾರ್ಮಿಕಂ. ರಾಘವ, ಸಗರ ಚಕ್ರವರ್ತಿಯು ಕಾಲಧರ್ಮವನ್ನೈದಲು ಅಯೋಧ್ಯ ನಗರದ ಪ್ರಜಾ ಪ್ರಮುಖರು ಮತ್ತು ಅಮಾತ್ಯರು ಪರಮ ಧಾರ್ಮಿಕನಾದ ಅಸಮಂಜನ ಮಗನಾದ ಅಂಶುಮಂತನನ್ನು ರಾಜನನ್ನಾಗಿ ಮಾಡಿದರು. ಅಂಶುಮಂತನು ಪರಮ ಧಾರ್ಮಿಕನಾಗಿದ್ದನು. ಅವನ ಮಗನು ಸರ್ವಪೂಜ್ಯನಾಗಿ ದಿಲೀಪನೆಂಬ ಹೆಸರಿನಿಂದ ವಿಖ್ಯಾತನಾದನು. ಮಗನು ಪ್ರಾಪ್ತ ವಯಸ್ಕನಾದ ನಂತರ ಅಂಶುಮಂತನು ದಿಲೀಪನಿಗೆ ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡಿ ದೇವಗಂಗೆಯನ್ನು ಭೂಲೋಕಕ್ಕೆ ತರುವ ಸಲುವಾಗಿ ರಮ್ಯವಾದ ಹಿಮವತ್ ಪರ್ವತದ ತಪ್ಪಲಿನಲ್ಲಿ ದಾರುಣವಾದ ತಪಸ್ಸನ್ನು ಮಾಡಿದನು. ಹೀಗೆ ಮೂವತ್ತೆರಡು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡುತ್ತಲಿದ್ದು ಕೃತಕೃತ್ಯನಾಗದೆ ಸ್ವರ್ಗಾರೋಹಣ ಮಾಡಿದನು. ಗಂಗೆ ಆದರೂ ಗಂಗೆಯು ಮಾತ್ರ ಸ್ವರ್ಗದಿಂದ ಇಳಿಯಲಿಲ್ಲ. ಮಹಾ ತೇಜಸ್ವಿಯಾದ ದಿಲೀಪನು ತನ್ನ ಪಿತಾಮಹರ ವಧೆಯ ವಿಷಯವನ್ನು ಕೇಳಿ ದುಃಖದಿಂದ ಪರಿತಪಿಸಿದನು. ಅವರಿಗೆ ಸದ್ಗತಿಯನ್ನು ಉಂಟುಮಾಡಲು ಗಂಗಾದೇವಿಯನ್ನು ಭೂಲೋಕಕ್ಕೆ ಕರೆತರುವುದು ಹೇಗೆಂಬ ವಿಷಯವಾಗಿ ಎಷ್ಟು ಚಿಂತಿಸಿದರೂ ಅವನಿಗೆ ಉಪಾಯವು ಹೊಳೆಯಲಿಲ್ಲ. ಗಂಗಾವತರಣವು ಹೇಗೆ ತಾನೇ ಸಾಧ್ಯವಾಗುವುದು? ಗಂಗಾವತರಣವಿಲ್ಲದೆ ನನ್ನ ಪಿತಾಮಹರ ಸಲಿಲ ಕ್ರಿಯೆಯನ್ನು ಮಾಡುವುದಾದರೂ ಹೇಗೆ? ಹೇಗೆ ನಾನು ಇವರುಗಳಿಗೆ ಸದ್ಗತಿಯನ್ನು ಉಂಟು ಮಾಡಲಿ? ಈ ವಿಷಯಗಳನ್ನೇ ದಿಲೀಪನು ಪ್ರತಿ ಕ್ಷಣದಲ್ಲಿಯೂ ಯೋಚಿಸುತ್ತಲೇ ಇದ್ದನು. ಪರಮ ಧಾರ್ಮಿಕನೆಂದು ಸುಪ್ರಸಿದ್ಧನಾದ, ಯಾವಾಗಲೂ ತನ್ನ ಪಿತಾಮಹರ ಸದ್ಗತಿಯ ವಿಷಯವಾಗಿಯೇ ಚಿಂತಿಸುತ್ತಿದ್ದ ದಿಲೀಪ ರಾಜನಿಗೆ ಭಗೀರಥನೆಂಬ ಹೆಸರಿನಿಂದ ಪ್ರಸಿದ್ಧನಾದ ಪರಮ ಧಾರ್ಮಿಕನಾದ ಪುತ್ರನು ಹುಟ್ಟಿದನು. ಮಹಾ ತೇಜಸ್ವಿಯಾದ ದಿಲೀಪನು ಅನೇಕ ವಿಧವಾದ ಯಜ್ಞಗಳನ್ನು ಮಾಡಿದನು. ಮೂವತ್ತು ಸಾವಿರ ವರ್ಷಗಳ ಕಾಲ ಅವನು ರಾಜ್ಯವಾಳಿದನು. ಅವನು ಗಂಗಾದೇವಿಯನ್ನು ಕರೆತಂದು ತನ್ನ ಪಿತಾಮಹರ ಸಲಿಲ ಕ್ರಿಯೆಯನ್ನು ನಡೆಸುವುದು ಹೇಗೆಂಬ ವಿಷಯದಲ್ಲಿ ಯಾವ ನಿರ್ಧಾರಕ್ಕೂ ಬರದೆ ಕೊನೆಗೆ ವ್ಯಾಧಿ ಪೀಡಿತನಾಗಿ ಪರಂಧಾಮವನ್ನೈದಿದನು. ಪುರುಷ ಶ್ರೇಷ್ಠನಾದ ದಿಲೀಪನು ತನ್ನ ಮಗನಾದ ಭಗೀರಥನಿಗೆ ರಾಜ್ಯದ ಪಟ್ಟಾಭಿಷೇಕ ಮಾಡಿ ತಾನು ಸಂಪಾದಿಸಿದ ಕರ್ಮ ಫಲದ ಪ್ರಭಾವದಿಂದ ಇಂದ್ರಲೋಕವನ್ನು ಸೇರಿದನು. ರಾಘವ, ರಾಜರ್ಷಿಯು ಪರಮ ಧಾರ್ಮಿಕನೂ ಆದ ಭಗೀರಥನಿಗೆ ಮಕ್ಕಳಿರಲಿಲ್ಲ.
ಪುತ್ರಕಾಮನಾಗಿ ರಾಜ್ಯವನ್ನು ಮಂತ್ರಿಗಳಿಗೆ ಒಪ್ಪಿಸಿ ಗಂಗಾವತರಣದ ಸಾಧನೆಯಲ್ಲಿಯೇ ನಿಷ್ಠನಾಗಿ ಗೋಕರ್ಣ ಮಹಾಕ್ಷೇತ್ರದಲ್ಲಿ ಪಂಚಾಗ್ನಿಗಳ ಮಧ್ಯದಲ್ಲಿ ಊರ್ಧ್ವ ಬಾಹುವಾಗಿ ನಿಂತು ತಪಸ್ಸು ಮಾಡುತ್ತಾ ತಿಂಗಳಿಗೊಮ್ಮೆ ಆಹಾರವನ್ನು ಸೇವಿಸುತ್ತಾ ಜಿತೇಂದ್ರಿಯನಾಗಿ ಅನೇಕ ವರ್ಷಗಳನ್ನು ಕಳೆದನು. ಹೀಗೆ ಅವನು ಮಾಡಿದ ಘೋರ ತಪಸ್ಸಿನಿಂದಲೂ ಘೋರ ತಪಸ್ಸಿನಿಂದ ಭಗವಂತನು ಪ್ರಜಾಪತಿಯು ಸರ್ವೇಶ್ವರನು ಪಿತಾಮಹನೂ ಆದ ಚತುರ್ಮುಖ ಬ್ರಹ್ಮನು ಸುಪ್ರೀತನಾಗಿ ದೇವತೆಗಳೊಡನೆ ಭಗೀರಥನ ಸಮೀಪಕ್ಕೆ ಆಗಮಿಸಿ ತಪಶ್ಚರಣೆಯಲ್ಲಿಯೇ ನಿರತನಾಗಿದ್ದ ಭಗೀರಥನಿಗೆ ಹೇಳಿದನು. ಮಹಾ ತೇಜಸ್ವಿಯಾದ ಜನೇಶ್ವರನೇ, ನೀನು ಮಾಡಿರುವ ಘೋರ ತಪಸ್ಸಿನಿಂದ ಸುಪ್ರೀತನಾಗಿದ್ದೇನೆ. ಸುವ್ರತನೇ, ನಿನಗೆ ಬೇಕಾದ ವರವನ್ನು ಕೇಳು, ಕೊಡಲು ಸಿದ್ಧನಾಗಿರುವೆನು. ಮಹಾ ತೇಜಸ್ವಿಯು ಮಹಾಬಾಹುವೋ ಆದ ಭಗೀರಥನು ಬದ್ಧಾಂಜಲಿಯಾಗಿ ನಿಂತು ಸಕಲ ಲೋಕಗಳಿಗೂ ಪಿತಾಮಹನಾದ ಬ್ರಹ್ಮನಿಗೆ ಹೇಳಿದನು. ಪೂಜ್ಯನೇ, ನೀನು ತಪಸ್ಸಿಗೆ ಮೆಚ್ಚಿರುವೆಯಾದರೆ, ನಾನು ಮಾಡಿರುವ ತಪಸ್ಸಿಗೆ ಫಲವಿರುವುದಾದರೆ, ನನ್ನ ವಂಶದ ಪೂರ್ವಜರಾದ ಸಗನನ ಸಗರನ ಅರವತ್ತು ಸಾವಿರ ಮಂದಿ ಮಕ್ಕಳಿಗೂ ನಾನು ಸಲಿಲ ಕ್ರಿಯೆಯನ್ನು ಮಾಡುವಂತೆ ಅನುಗ್ರಹಿಸು. ಬ್ರಹ್ಮದೇವನೇ, ಮಹಾತ್ಮರಾದ ಸಗರ ಪುತ್ರರ ಭಸ್ಮರಾಶಿಯು ಗಂಗಾ ಜಲದಿಂದ ತೋಯಿಸಲ್ಪಟ್ಟಲ್ಲಿ ನನ್ನ ಪಿತಾಮಹರು ಕ್ಷಯರಹಿತವಾದ ಸ್ವರ್ಗವನ್ನು ಪಡೆಯುತ್ತಾರೆ. ಇದಲ್ಲದೆ ನನಗೆ ಸಂತತಿಯನ್ನು ಅನುಗ್ರಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮ ವಂಶವು ಯಾವ ಕಾರಣದಿಂದಲೂ ವಿನಾಶ ಹೊಂದಕೂಡದು. ಇಕ್ಷ್ವಾಕುವಿನ ಇಕ್ಷ್ವಾಕುವಿನ ವಂಶದಲ್ಲಿ ಹುಟ್ಟಿರುವ ನನಗೆ ಈ ಎರಡನೆಯ ವರವನ್ನು ಅನುಗ್ರಹಿಸು. ರಾಘವ, ಹೀಗೆ ವರವನ್ನು ಯಾಚಿಸಿದ ಭಗೀರಥ ರಾಜನಿಗೆ ಸರ್ವಲೋಕ ಪಿತಾಮಹನಾದ ಬ್ರಹ್ಮನು ಮನೋಹರವಾಗಿಯೂ ಮನೋಹರಾಕಾರ ವಿಶಿಷ್ಟವಾಗಿಯೂ ಇದ್ದ ಈ ಮಾತುಗಳನ್ನು ಹೇಳಿದನು. ಮಹಾರಥನಾದ ಭಗೀರಥನೇ, ಇಕ್ಷ್ವಾಕು ಕುಲವರ್ಧನನೇ, ಈ ನಿನ್ನ ಮನೋ ಮಹಾಮನೋರಥವು ಸಿದ್ಧಿಯಾಗುವುದು. ನಿನಗೆ ಮಂಗಳವಾಗಲಿ. ಈ ಗಂಗಾದೇವಿಯು ಹಿಮವಂತನ ಹಿರಿಯ ಮಗಳು, ಹೈಮವತಿ ಎಂದು ಪ್ರಸಿದ್ಧಳಾಗಿರುವಳು. ಪ್ರವಾಹ ರೂಪವಾಗಿ ಪ್ರವಾಹ ರೂಪಳಾಗಿ ದೇವಲೋಕದಿಂದ ಬರುವ ಇವಳನ್ನು ಧರಿಸಲು ಈಶ್ವರನನ್ನು ಪ್ರಾರ್ಥಿಸು. ಗಂಗಾದೇವಿಯು ಗಂಗಾದೇವಿಯ ಪ್ರವಾಹ ರೂಪವಾದ ಪತನವನ್ನು ಭೂದೇವಿಯು ಧರಿಸಲಾರಳು. ಶೂಲಿಯಾದ ಶಿವನೊಬ್ಬನೇ ಅವಳನ್ನು ಧರಿಸಲು ಸಮರ್ಥನು. ಬೇರೆ ಯಾರು ಆ ವೇಗವನ್ನು ಧರಿಸಲಾರರು. ಆದುದರಿಂದ ಅವನನ್ನೇ ಪ್ರಾರ್ಥಿಸು. ಲೋಕಸೃಷ್ಟಿಗೆ ಕಾರಣನಾದ ಬ್ರಹ್ಮನು ಭಗೀರಥನಿಗೆ ಹೀಗೆ ಹೇಳಿ ಸಂತೈಸಿ ಗಂಗಾದೇವಿಗೂ ಭಗೀರಥನ ಪ್ರಾರ್ಥನೆಯನ್ನು ನಡೆಸಿಕೊಡುವಂತೆ ಹೇಳಿ ದೇವತೆಗಳಿಂದಲೂ ಮರುದ್ಗಣಗಳಿಂದಲೂ ಕೂಡಿ ತನ್ನ ಲೋಕಕ್ಕೆ ತೆರಳಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ನಲವತ್ತ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.